ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯ ಎರಡನೇ ಹಂತವನ್ನು ಟಾಸ್ಕ್ ರೂಪದಲ್ಲಿ ಬಿಗ್ ಬಾಸ್ ನೀಡುತ್ತಿದ್ದಾರೆ.
ಯಮುನಾ ಮ್ಯಾಮ್, ಭವ್ಯ ಅವರು.
ಭವ್ಯ ಗೌಡ,
ಡಾಮಿನೇಟಿಂಗ್.
ಏನು? ಗೌತಮಿ.
ಗೌತಮಿ ಅವರು.
ಸಾಫ್ಟ್ ಕಾರ್ನರ್ ಇದೆ ನರ್ಕ ನಿವಾಸಿಗಳ ಮೇಲೆ ಅವ್ರಿಗೆ.
ನಮಗಿಂತ ಜಾಸ್ತಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ.
ನಮ್ಮ ಹತ್ರ ಮಾತಾಡಕ್ ಬಂದ್ಬಿಟ್ರೆ ಏನ್ ತಪ್ಪಲ್ಲಿ?
ನಾನು ಆನ್ಸರ್ ಮಾಡಂಗೆ ಇಲ್ಲ ನಿಮ್ಗೆ, ಇದ್ರಲ್ಲೇ ಗೊತ್ತಾಗ್ತಾ ಇದೆ ಗೇಮ್ಸ್ ಅಂತ.
ಹಂಗಾರೆ ನಾವ್ ಏನಂಗಂದ್ರೆ ನೀವು ಕರೆಕ್ಟ್
Bigg Boss.
Who are you ಅಂತ ನೀವು ಕೇಳ್ಬಿಡಿ ನನ್ನ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯ ಎರಡನೇ ಹಂತವನ್ನು ಟಾಸ್ಕ್ ರೂಪದಲ್ಲಿ ಬಿಗ್ ಬಾಸ್ ನೀಡುತ್ತಿದ್ದಾರೆ.
ಯಮುನಾ ಮ್ಯಾಮ್, ಭವ್ಯ ಅವರು.
ಭವ್ಯ ಗೌಡ,
ಡಾಮಿನೇಟಿಂಗ್.
ಏನು? ಗೌತಮಿ.
ಗೌತಮಿ ಅವರು.
ಸಾಫ್ಟ್ ಕಾರ್ನರ್ ಇದೆ ನರ್ಕ ನಿವಾಸಿಗಳ ಮೇಲೆ ಅವ್ರಿಗೆ.
ನಮಗಿಂತ ಜಾಸ್ತಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ.
ನಮ್ಮ ಹತ್ರ ಮಾತಾಡಕ್ ಬಂದ್ಬಿಟ್ರೆ ಏನ್ ತಪ್ಪಲ್ಲಿ?
ನಾನು ಆನ್ಸರ್ ಮಾಡಂಗೆ ಇಲ್ಲ ನಿಮ್ಗೆ, ಇದ್ರಲ್ಲೇ ಗೊತ್ತಾಗ್ತಾ ಇದೆ ಗೇಮ್ಸ್ ಅಂತ.
ಹಂಗಾರೆ ನಾವ್ ಏನಂಗಂದ್ರೆ ನೀವು ಕರೆಕ್ಟ್
Bigg Boss.
Who are you ಅಂತ ನೀವು ಕೇಳ್ಬಿಡಿ ನನ್ನ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.